ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೇಳ ಹೊರಟಿರುವಂಥ ವಿಷಯ ಸಮಯವನ್ನು ವ್ಯರ್ಥವಾಗಿ ಕಳೆದು ಬಿಟ್ಟೆ ಎನಿಸುತ್ತಿದೆಯೇ ಎನ್ನುವಂಥದ್ದು. ಹೀಗೆ ಒಮ್ಮೆ ಗೌತಮ ಬುದ್ಧನನ್ನು ಯಾರೋ ಕೇಳಿದರಂತೆ, ಮನುಷ್ಯನ ಬಹುದೊಡ್ಡ ತಪ್ಪು ಗ್ರಹಿಕೆ ಯಾವುದು? ಅದಕ್ಕೆ ಬುದ್ಧ ಹೇಳಿದನಂತೆ, ಮನುಷ್ಯನಿಗೆ ಯಾವಾಗಲೂ ತನ್ನ ಹತ್ತಿರ ಬಹಳ ಸಮಯವಿದೆ ಎಂದು ಅನಿಸುತ್ತಿರುತ್ತದೆ, ಅದೇ ಮನುಷ್ಯನ ದೊಡ್ಡ ತಪ್ಪು ಕಲ್ಪನೆ ಎಂದು. ಇದು ವಿಚಿತ್ರವೆನಿಸಿದಾದರೂ ಎನ್ನಿ, ವೈರುಧ್ಯವೆನಿಸಿದಾದರೂ ಎನ್ನಿ, ಸಮಯ ಇಲ್ಲ ಎನ್ನುವುದು ಮನುಷ್ಯನ ಒಂದು ಕಾಯಿಲೆಯಾದರೆ ಸಮಯ ಬೇಕಾದಷ್ಟಿದೆ ಎಂದುಕೊಳ್ಳುವುದು ಇನ್ನೊಂದು ರೀತಿಯ ರೋಗ. ನಿಜ ತಾನೇ? ನಮಗೆ ಯಾವಾಗಲೂ ನಮ್ಮ ಹತ್ತಿರ ಬಹಳ ಸಮಯವಿದೆ ಎನಿಸುತ್ತಿರುತ್ತದೆ. ಆದರೆ ಬೇಕಾದಷ್ಟಿದೆ ಎಂದುಕೊಂಡಿದ್ದ ಆ ಸಮಯ ಕಳೆದು ಹೋದ ಮೇಲೆಯೇ ಅದರ ಮಹತ್ವ ಅರಿವಾಗುವುದು. ಬೇಸರದ ವಿಚಾರವೆಂದರೆ ಈ ವಿಷಯದಲ್ಲಿ ಬೇರೆಯವರ ಅನುಭವದಿಂದ ಯಾರೂ ಪಾಠ ಕಲಿಯುವುದಿಲ್ಲ. ಒಂದು ಮಾತಂತೂ ಸತ್ಯ, ಸಮಯವನ್ನು ನಾವು ಗೌರವಿಸದಿದ್ದರೆ ಅದು ನಮ್ಮನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ನಮಗೆಲ್ಲರಿಗೂ ಇರುವ ಕೆಟ್ಟ ರೂಢಿ ಎಂದರೆ ಕಣ್ಣೆದುರು ಇರುವ ಪ್ರಸ್ತುತ ಕ್ಷಣಕ್ಕಿಂತ ಕಾಣದ ಭವಿಷ್ಯಕ್ಕೆ ಪ್ರಾಶಸ್ತ್ಯ ಕೊಡುವುದು. ಹಾಗಾಗಿಯೇ ಭವಿಷ್ಯದಲ್ಲಿ ಸಮಯ ಬೇಕಾದಷ್ಟಿದೆ ಎಂದು ಆರಾಮಾಗಿ ಕಾಲ ಕಳೆದು ಬಿಡುತ್ತೇವೆ. ಭವಿಷ್ಯದಲ್ಲಿ ಚೆನ್ನಾಗಿರಬೇಕೆಂದೇ ಎಲ್ಲರೂ ಬಯಸುವುದಾದರೂ ಅದಕ್ಕೆ ವರ್ತಮಾನದಲ್ಲಿ ಶ್ರಮ ಪಡಬೇಕಲ್ಲವೇ? ಇವತ್ತೇಕೆ ಮಾಡುವುದು, ಮುಂದೆ ಮಾಡಿದರಾಯಿತು ಎನ್ನುವ ಮುಂದೂಡುವಿಕೆಯ ಪ್ರವೃತ್ತಿ ಶ್ರಮದ ಸಂಕಟವನ್ನು ತಪ್ಪಿಸಿಕೊಳ್ಳಲು ಇರುವ ಮಾರ್ಗವೇ ಹೊರತು ಬೇರೇನಿಲ್ಲ. ಒಂದು ಕೈಯಲ್ಲಿ ವಜ್ರದ ತುಂಡು, ಇನ್ನೊಂದು ಕೈಯಲ್ಲಿ ಪುಟ್ಟ ಸಿಹಿ ತಿಂಡಿ ಹಿಡಿದು ಯಾವುದು ಬೇಕು ಎಂದು ಸಿಹಿಯನ್ನೇ ಆಯ್ಕೆ ಮಾಡುವ ವಜ್ರದ ಮೌಲ್ಯವನ್ನರಿಯದ ಪುಟ್ಟ ಮಗುವಿನಂತಿಹವರು ನಾವು. ಆ ಮಗುವಿನದೋ ಮುಗ್ಧತೆ, ಆದರೆ ಸಮಯದ ಮೌಲ್ಯವನ್ನರಿಯದ ನಾವು ಆ ಅಜ್ಞಾನ ಅಷ್ಟೇ ಅಲ್ಲ, ಅಪರಾಧವೂ ಕೂಡ ಹೌದು. ಯಶಸ್ಸಿಗಾಗಿ ನಾವು ಪಡುವ ಕಷ್ಟ, ಅನುಭವಿಸುವ ನೋವು ತಾತ್ಕಾಲಿಕ. ಅದು ಒಂದು ನಿಮಿಷ ಇರಬಹುದು, ಒಂದು ಗಂಟೆ ಇರಬಹುದು, ಒಂದು ದಿನದಿರಬಹುದು, ಒಂದು ವರ್ಷದ್ದಿರಬಹುದು. ಆದರೆ ಅದು ನಿಧಾನವಾಗಿ ಮಾಯವಾಗುತ್ತದೆ. ಆದರೆ ಪ್ರಯತ್ನದಿಂದ ಹಿಂದೆ ಸರಿದರೆ ಆ ನೋವು ಶಾಶ್ವತವಾಗಿರುತ್ತದೆ ಎಂದು ಖ್ಯಾತ ಸೈಕ್ಲಿಂಗ್ ಚಾಂಪಿಯನ್ ಲಾನ್ಸ್ ಆರ್ಮ್ಸ್ಟ್ರಾಂಗ್ ಹೇಳುತ್ತಾರೆ. ಹೌದು, ಕಠಿಣ ಪ್ರಯತ್ನ ಇಡು ನೀಡುವ ನೋವು ತಾತ್ಕಾಲಿಕ, ಏಕೆಂದರೆ ಮುಂದೆ ಯಶಸ್ಸು ಅದನ್ನು ಮರೆಸಿಬಿಡುತ್ತದೆ. ಆದರೆ ಪ್ರಯತ್ನವನ್ನೇ ಕೈಬಿಡುವುದು ಶಾಶ್ವತ ನೋವನ್ನು ನೀಡುತ್ತದೆ ಎಂಬ ವಾಸ್ತವ ಕಷ್ಟಪಡಲು ಹೆದರಿ ಅಮೂಲ್ಯವಾದ ಸಮಯವನ್ನು, ಸಾಧನೆಯ ಚಿನ್ನದಂತಹ ಅವಕಾಶವನ್ನು ಕಳೆದುಕೊಂಡವರಿಗಿಂತ ಚೆನ್ನಾಗಿ ಬೇರೆಯವರಿಗೆ ಅರ್ಥವಾಗಲು ಸಾಧ್ಯವಿಲ್ಲ.
ಸಮಯವನ್ನು ಉಳಿಸಿಕೊಳ್ಳಲಾಗುವುದಿಲ್ಲ, ಆದರೆ ಅದನ್ನು ಉಪಯೋಗಿಸಿಕೊಳ್ಳಬಹುದು. ಎಲ್ಲರಿಗೂ ಸಿಕ್ಕಿದಂತೆ ನಮಗೂ ಸಮಯ ಉಚಿತವಾಗಿಯೇ ಸಿಗುತ್ತದೆ. ಆದರೆ ಸಮಯದ ಬೆಲೆಯನ್ನು ಯಾರೂ ಕಟ್ಟಲಾರರು. ಬೇಂದ್ರೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂದು ಹೇಳಿದ್ದು ಸಮಯದ ಬಗ್ಗೆಯೇ. ಸಮಯ ವೇಗವಾಗಿ ಹಾರುತ್ತದೆ. ಮೊನ್ನೆ ಮೊನ್ನೆ ಹೊಸ ವರ್ಷದ ಶುಭಾಶಯ ಹೇಳಿದಂತಿರುತ್ತದೆ. ಆಗಲೇ ಮತ್ತೊಂದು ವರ್ಷ ಎದುರು ಬಂದು ನಿಂತಿ ನಿಂತಿರುತ್ತದೆ. ನಾಲ್ಕನೇ ಕ್ಲಾಸಿನಲ್ಲಿದ್ದ ಮಗ ಹತ್ತನೇ ಕ್ಲಾಸಿಗೆ ಪರೀಕ್ಷೆ ಬರೆಯುತ್ತಿರುತ್ತಾನೆ. ಎಲ್ಲ ಜವಾಬ್ದಾರಿ ಮುಗಿಸಿ ಉತ್ತರ ಭಾರತ ಯಾತ್ರೆ ಮಾಡಬೇಕೆನ್ನುವ ಹೊತ್ತಿಗೆ ಹೆಜ್ಜೆಯೂರಲೂ ಬಿಡದ ಮಂಡಿ ನೋವು ಇಳಿವಯಸ್ಸನ್ನು ನೆನಪಿಸುತ್ತದೆ. ಆದರೆ ನೆನಪಿಟ್ಟುಕೊಳ್ಳಬೇಕಾದ ಸಂಗತಿ ಎಂದರೆ ಸಮಯ ಹಾರುತ್ತಾದರೂ ಅದನ್ನು ಚಲಾಯಿಸುವ ಪೈಲಟ್ ನಾವೇ. ಸಮಯವನ್ನು ಹೇಗೆ ನಿಯಂತ್ರಿಸಬಹುದೆಂದು ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳಬಲ್ಲ ಪೈಲಟ್ ನಾವೇ. ಸಮಯವನ್ನು ಹೇಗೆ ನಿಯಂತ್ರಿಸಬಹುದೆಂದು ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳಬಲ್ಲ ಪೈಲಟ್ ಗುರಿ ತಲುಪಿದರೆ ನಿಯಂತ್ರಣ ಕಳೆದುಕೊಂಡು ಅಡ್ಡಾದಿಡ್ಡಿ ಚಲಾಯಿಸುವ ಪೈಲಟ್ ಕತೆ ಅಷ್ಟೇ. ಸಮಯ ಒಂದು ವಿಶಿಷ್ಟ ಸಂಗತಿ. ನಮ್ಮ ಸಂಪತ್ತನ್ನು ದ್ವಿಗುಣ ತ್ರಿಗುಣಗೊಳಿಸಬಹುದು. ಆದರೆ ಸೆಕೆಂಡಿನ ಸಾವಿರದಲ್ಲೊಂದು ಅಂಶವನ್ನು ಖರೀದಿಸಲಾರೆವು. ನಮ್ಮೆಲ್ಲರ ಹತ್ತಿರವೂ ಸಮಯವಿದೆ. ಇದೀಗ ಈ ಕ್ಷಣ ನಾವದನ್ನು ಹೊಂದಿದ್ದೇವೆ ಕೂಡ. ಸರಿಯಾಗಿ ಉಪಯೋಗಿಸಿಕೊಳ್ಳುವ ಸಮಯದಲ್ಲಿ ಯಶಸ್ಸಿನ, ಸಂತಸದ, ಸಂಪತ್ತಿನ ರಹಸ್ಯ ಅಡಗಿರುತ್ತದೆ. ನಿರ್ಲಕ್ಷಿಸಿದರೆ ನೋವು ಕಟ್ಟಿಟ್ಟ ಬುತ್ತಿ. ದಿನವೂ ಬೆಳಗ್ಗೆ ಎದ್ದಾಗ ಸಿಗುವ ಈ ಆಸ್ತಿಯನ್ನು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೆ ಎಂಬುದರ ಮೇಲೆ ಬದುಕಿನ ಏರಿಳಿತಗಳು ನಿರ್ಧಾರವಾಗುತ್ತವೆ. ಹನಿ ಹನಿಯಾಗಿ ಗೊತ್ತೇ ಆಗದಂತೆ ಸೋರಿ ಹೋಗುತ್ತಲೇ ಇರುವ, ವಾಪಸ್ಸು ಪಡೆಯಲಾಗದ ಅಮೂಲ್ಯ ನಿಧಿ ಇದು. ಹಾಗಾದರೆ ಕೆಲಸ ಪ್ರಾರಂಭಿಸಲು ಸರಿಯಾದ ಸಮಯ ಯಾವುದು? ರಿಟೈರ್ಡ್ ಆದ ಮೇಲಲ್ಲ, ಐದು ವರ್ಷದ ನಂತರವಲ್ಲ, ಅಪ್ಪ ಕಂಪ್ಯೂಟರ್ ಕೊಡಿಸಿದ ಮೇಲಲ್ಲ, ನಾಳೆಯಂತೂ ಅಲ್ಲವೇ ಅಲ್ಲ. ಇದೀಗ ನಮ್ಮ ತೆಕ್ಕೆಯಲ್ಲಿ ಏನೂ ಅರಿಯದ ಹಸುಗೂಸಂತೆ ಮಲಗಿರುವ ಈ ಗಳಿಗೆಯೇ ಎಲ್ಲದಕ್ಕಿಂತ ಪ್ರಶಸ್ತವಾದ ಕಾಲ. ಈ ಸಮಯವನ್ನು ಕಠಿಣ ಪರಿಶ್ರಮದಿಂದ, ಸಮರ್ಪಣಾ ಮನೋಭಾವದಿಂದ ದುಡಿಸಿಕೊಂಡರೆ ಜಗತ್ತೇ ಅಂತಹ ಸಾಧಕನ ಸೊತ್ತಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇರುವ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಗಂಟೆ ಈಜಿ ಅಭ್ಯಾಸ ಮಾಡಿ ಮೈಕೆಲ್ ಫೆಲ್ಪ್ಸ್ ವಿಶ್ವ ದಾಖಲೆ ನಿರ್ಮಿಸಿದ. ಉಗ್ಗಿನ ಸಮಸ್ಯೆಯಿಂದ ಬಾಯಿ ತೆರೆಯಲಿಕ್ಕೆ ಹಿಂಜರಿಯುತ್ತಿದ್ದ ಡೆಮಾಸ್ಥನಿಸ್ ಗಂಟೆಗಳ ಕಾಲ ಅಭ್ಯಸಿಸಿ ಜಗತ್ತೇ ಅಚ್ಚರಿಪಡುವ ವಾಗ್ಮಿಯಾದ.
ಓದಿನಲ್ಲಿ ಸಾಧಾರಣ ಅಥವಾ ಅತೀ ಸಾಧಾರಣ ಎನ್ನಬಹುದಾದ ಯುವಕ ಯುವತಿಯರು ವರ್ಷ ವರ್ಷಗಳ ಕಾಲ ಎಡೆಬಿಡದೆ ಶ್ರದ್ಧೆಯಿಂದ ಓದಿ I A S ಅಧಿಕಾರಿಗಳೇ ಆದ ಉದಾಹರಣೆಗಳಿವೆ. ದಿನನಿತ್ಯವೂ ಬಿಡದೆ ಗಂಟೆ ಗಂಟೆಗಳ ಕಾಲ ಸತತ ಅಭ್ಯಾಸ ನಡೆಸಿದರೂ ಅಪ್ರತಿಮ ಕಲಾವಿದರಾಗಿದ್ದಾರೆ. ಇಂತಹ ಉದಾಹರಣೆಗಳು ಅನೇಕ. ಒಂದಂತೂ ನಿಜ, ತನ್ನ ಸರಿಯಾದ ಉಪಯೋಗ ಮಾಡಿಕೊಂಡವರನ್ನು ಸಮಯ ಎಂದಿಗೂ ಸೋಲಿಸಲಿಲ್ಲ. ತಮ್ಮ ಕೆಲಸಗಳನ್ನು ಆದ್ಯತೆ ಮೇರೆಗೆ ಮಾಡುವುದು ಬಹುಮುಖ್ಯ. ಇಲ್ಲವಾದಲ್ಲಿ ಮುಖ್ಯವಲ್ಲದ ಕೆಲಸಗಳಿಗೆ ಸಮಯ ಸೋರಿಹೋಗಿ ಪ್ರಮುಖ ಕೆಲಸಗಳಿಗೆ ವೇಳೆಯೇ ಸಿಗದಂತಾಗುತ್ತದೆ. ಸಮಯವನ್ನು ಉಳಿಸಲು ನಾವು ದೊಡ್ಡ ದೊಡ್ಡ ಯೋಜನೆಗಳನ್ನು ಹಾಕಿಕೊಳ್ಳಬೇಕಿಲ್ಲ. ದಿನವೂ ಬೆಳಗ್ಗೆ ಹತ್ತು ನಿಮಿಷ ಬೇಗ ಏಳುವುದು, ಸ್ನಾನದ ಮನೆಯಲ್ಲಿ ಅರ್ಧರ್ಧ ಗಂಟೆ ಕಳೆಯುವ ಸಮಯವನ್ನು ಇಪ್ಪತ್ತು ನಿಮಿಷಕ್ಕೆ ಇಳಿಸುವುದು, ಬೇಕಿರಲಿ ಬೇಡದಿರಲಿ ಆಗಾಗ ಮೊಬೈಲ್ ತೆಗೆದು ಫೇಸ್ಬುಕ್ ಸ್ಕ್ರಾಲ್ ಮಾಡುವ ಸಮಯದಲ್ಲಿ ಅರ್ಧ ಗಂಟೆ ಕಡಿಮೆ ಮಾಡುವುದು, ಇಂತಹ ಇಂಥವೇ ಸಾಕು. ಇದರಿಂದ ನಮಗೆ ನಮ್ಮ ಪ್ರಮುಖ ಕೆಲಸಗಳನ್ನು ಮಾಡಿಕೊಳ್ಳಲು ಸಮಯ ಸಿಗುತ್ತದೆ. ಉದಾಹರಣೆಗೆ ಇಷ್ಟದ ಪುಸ್ತಕ ಓದುವುದು, ಸಂಗೀತವೋ ತೋಟಗಾರಿಕೆಯೋ ಹೀಗೆ ಇಷ್ಟದ ಹವ್ಯಾಸವನ್ನು ಮುಂದುವರಿಸಬಹುದು. ನಮ್ಮ ಸಮಸ್ಯೆ ಏನೆಂದರೆ ನಾವು ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಳ್ಳುತ್ತಲೇ ಇರುತ್ತೇವೆ ಮತ್ತು ಅವನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಬಹಳ ಸಲ ವಿಫಲರೂ ಆಗುತ್ತೇವೆ. ಕಾರಣ, ನಾವು ಮೊದಲೇ ನಮ್ಮ ಸಮಯವನ್ನು ಬೇರೆ ಬೇರೆ ಕಾರ್ಯ ಕೆಲಸಗಳಿಗೆ ಹೊಂದಿಸಿಕೊಂಡಿರುತ್ತೇವೆ. ಹಾಗಾಗಿ ಹೊಸ ಯೋಜನೆಗಳಿಗೆ ನಮ್ಮಲ್ಲಿ ಸಮಯವಿರುವುದಿಲ್ಲ. ಹೊಸ ಯೋಜನೆಗಳಿಗೆ ಅವಕಾಶ ಆಗಬೇಕೆಂದರೆ ಹಳೆಯ ಅನುಪಯುಕ್ತ ಕೆಲಸಗಳಿಗೆ ನೀಡುತ್ತಿದ್ದ ಸಮಯವನ್ನು ನಿಲ್ಲಿಸಬೇಕು. ದಿನಕ್ಕೆ ಒಂದು ಗಂಟೆ ಆ ರೀತಿ ಸಮಯ ಉಳಿದರೂ ವಾರಕ್ಕೆ ಏಳು ಗಂಟೆ ನಮಗೆ ಸಿಕ್ಕಿದ ಹಾಗೆ ಆಗುತ್ತದೆ. ಇನ್ನು ಕೆಲವರಿಗೆ ಒಂದೇ ಸಮಯದಲ್ಲಿ ಹಲವಾರು ಕೆಲಸ ಮಾಡುವ ರೂಢಿ ಇರುತ್ತದೆ. ಇಂತಹ ಮಲ್ಟಿ ಟಾಸ್ಕಿಂಗ್ನಿಂದ ನಾವು ಯಾವ ಕೆಲಸವನ್ನು ಸರಿಯಾಗಿ ಮಾಡಲಾರೆವು. ಅಯ್ಯೋ, ಸಮಯವನ್ನು ವ್ಯರ್ಥವಾಗಿ ಕಳೆದುಬಿಟ್ಟೆ ಎನಿಸುತ್ತಿದೆಯೇ? ಹಾಗೇನೂ ಇಲ್ಲ. ನಿನ್ನೆ ಮುಗಿದಿದೆ, ನಾಳೆ ಇನ್ನೂ ಬಂದಿಲ್ಲ. ನಮ್ಮ ಕೈಯಲ್ಲಿರುವುದು ಈ ದಿನ ಮಾತ್ರ. ಹಾಗಾಗಿ ಹೊಸದನ್ನು ಶುರು ಮಾಡಲಿರುವ ಅತ್ಯಂತ ಸೂಕ್ತ ಸಮಯ. ಜಗತ್ತಿನ ಎರಡು ಶಕ್ತಿಶಾಲಿ ಯೋಧರೆಂದರೆ ತಾಳ್ಮೆ ಮತ್ತು ಕಾಲ ಎಂದು ಖ್ಯಾತ ಲೇಖಕ ಲಿಯೋ ಟಾಲ್ಸ್ಟಾಯ್ ಹೇಳಿಲ್ಲವೇ? ಸಾಮಾನ್ಯ ಜನರು ಸಮಯ ಹೇಗೆ ಕಳೆಯುವುದೆಂಬ ಯೋಚನೆ ಮಾಡಿದರೆ ದೊಡ್ಡ ವ್ಯಕ್ತಿಗಳು ಅದನ್ನು ಹೇಗೆ ಉಪಯೋಗಿಸಿಕೊಳ್ಳುವುದೆಂದು ಯೋಚಿಸುತ್ತಾರಂತೆ. ನಿಜ. ಆದರೆ ಸಮಯವನ್ನು ಹೇಗೆ ಉಪಯೋಗಿಸಿಕೊಳ್ಳುವುದೆಂದು ಸಾಮಾನ್ಯ ವ್ಯಕ್ತಿಗಳು ಅಸಾಮಾನ್ಯರಾಗಬಲ್ಲರು. ನಮಗೆ ಸಮಯ ಸಿಗುವುದಿಲ್ಲ ಎನ್ನುವುದು ಸತ್ಯವೇ. ಏಕೆಂದರೆ ಸಮಯ ಯಾರಿಗೂ ಸಿಗುವುದಿಲ್ಲ. ಅದು ಇಷ್ಟವಿಲ್ಲದ ಕಷ್ಟದ ಕೆಲಸಗಳಿಗೆ ನಾವೇ ಸಮಯವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಮಗೆ ಇಷ್ಟವಾದ ಕೆಲಸಗಳಿಗೆ ಹೇಗೆ ಸಮಯ ಸಿಗುತ್ತದೆ? ಅವಕ್ಕೆಲ್ಲ ನಾವು ಹೇಗಾದರೂ ಮಾಡಿ ಸಮಯ ಮಾಡಿಕೊಳ್ಳುವುದಿಲ್ಲವೇ?
ಉಚಿತ ಉಚಿತ ಆದರೆ ಬೆಲೆ ಕಟ್ಟಲಾಗದು, ಸಂಗ್ರಹಿಸಲಾಗದ ಆದರೆ ಉಪಯೋಗಿಸಬಹುದಾದ, ಕಳೆದರೆ ಮತ್ತೆ ಎಂದಿಗೂ ಸಿಗಲಾರದ ಸಮಯ ಕಣ್ಣಿಗೆ ಕಾಣದ ಅಕ್ಷಯ ಪಾತ್ರೆ. ಅದನ್ನು ಅರ್ಥ ಮಾಡಿಕೊಂಡರೆ ಅದರಿಂದ ಏನನ್ನು ಬೇಕಾದರೂ ಪಡೆಯಬಹುದು. ಹಣ ಮುಖ್ಯವೋ ಸಮಯ ಮುಖ್ಯವೋ ಎಂದರೆ ಎರಡೂ ಮುಖ್ಯವೇ. ಆದರೆ ಹಣ ಕಳೆದರೆ ಗಳಿಸಬಹುದು, ಸಮಯ ಮತ್ತೆ ಗಳಿಸಲಾಗದು. ಸಮಯವನ್ನು ಉಪಯೋಗಿಸಿ ಹಣ ಗಳಿಸಬಹುದು, ಆದರೆ ಕಳೆದು ಹೋದ ಕ್ಷಣಕ್ಕೆ ಬೆಲೆ ಕಟ್ಟಿ ಖರೀದಿಸುವವರು ಯಾರೂ ಭೂಮಿಯ ಮೇಲೆ ಆಗಿ ಹೋಗಿಲ್ಲ. ನಾವು ಅತಿಯಾಗಿ ಬಯಸುವ ಆದರೆ ಅತೀ ಕೆಟ್ಟದಾಗಿ ಬಳಸುವ ಸಂಗತಿ ಎಂದರೆ ಸಮಯ ಎಂದು ಲೇಖಕರೊಬ್ಬರು ಹೇಳುತ್ತಾರೆ. ಇವತ್ತು ಮಾಡಿಬಿಡಬಹುದಾದ ಕೆಲಸವನ್ನು ನಾಳೆಗೆ ಮುಂದೂಡದೆ ಇರುವುದೇ ಸಮಯಕ್ಕೆ ನಾವು ಕೊಡಬಹುದಾದ ಗೌರವ ಮತ್ತು ತನ್ನನ್ನು ಗೌರವಿಸುವವರನ್ನು ಸಮಯ ಎಂದಿಗೂ ಸನ್ಮಾನಿಸದೇ ಇರುವುದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.